Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಬ್ಬಳ್ಳಿಯಲ್ಲಿ 42,000 ಮನೆಗಳ ಹಸ್ತಾಂತರ ಕಾರ್ಯಕ್ರಮ. ಮನೆಗಳ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಹಾ ಅವಘಡ ನಡೆದು ಹೋಗಿದೆ. ಕಾರ್ಯಕ್ರಮದ ಕಟೌಟ್ ಬಿದ್ದು ಮೂವರಿಗೆ ಗಾಯ ಸಂಭವಿಸಿದೆ. ಇವತ್ತು ದಾಖಲೆಯ 42,000 ಮನೆಗಳ ಹಸ್ತಾಂತರ ನಡೀತಾ ಇತ್ತು. ಒಟ್ಟಿಗೆ ಇಷ್ಟು ಮನೆ ಹಸ್ತಾಂತರ ದೇಶದಲ್ಲಿ ಇದೇ ಮೊದಲು ಅಂತ ಹೇಳಲಾಗ್ತಾ ಇತ್ತು. ಇನ್ನು ರಾಜ್ಯ ಸರ್ಕಾರದ ಅದ್ದೂರಿ ಸಮಾರಂಭ ಒಂದು ಕಡೆ ನಡೀತಾ ಇದ್ರೆ ಈಗಾಗಲೇ ಅವಘಡ ನಡೆದು ಹೋಗಿದೆ. ಕಾರ್ಯಕ್ರಮದ ಕಟೌಟ್ ಬಿದ್ದು ಮೂವರಿಗೆ ಗಾಯಗಳಾಗಿದೆ. ಹುಬ್ಬಳ್ಳಿಯ ಮಂಟೂರ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ನೋಡ್ಬೋದು ನೀವು TV5 screen ಮೇಲೆ. ಈ ಒಂದು ಕಟೌಟ್ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೆ ಯಾವ ರೀತಿ ಪೆಟ್ಟಾಗಿದೆ ಅನ್ನೋದನ್ನ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲೇ ನಡೆದಿರುವಂತಹ ಅವಘಡ ಇದು. ಎಸಿನು ಮನೆಗಳ ಹಸ್ತಾಂತರ ಕಾರ್ಯಕ್ರಮ ಅತಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಯಾರು ಊಹೆ ಮಾಡದಂಥ ಒಂದು ಸಿಚುಯೇಷನ್ ಕೂಡ ಅಲ್ಲಿ ನಡೆದು ಹೋಗಿದೆ. ಏಕಾಏಕಿ ಕಟೌಟ್ ಬಿದ್ದು ಮೂವರು ಗಂಭೀರ ಗಾಯಗೊಂಡಿದ್ದಾರೆ. ಮನೆಗಾಗಿ ಈ ಅರ್ಜಿ ಹಾಕಿರ್ತಾರೆ ತಾಯಿ ಮಗ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಅವಘಡ ನಡೆದು ಹೋಗಿದೆ. ಅವರು ಕೂಡ ಅಲ್ಲಿ ತೆರಳಿದಂಥ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಕಟೌಟ್ ಬಿದ್ದು ಮೂವರಿಗೆ ಗಾಯ ಪ್ರಕರಣ. ಮನೆಗಳ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಹಾ ಅವಘಡ ನಡೆದು ಹೋಗಿದೆ. ಗಾಯಾಳುಗಳು ಈಗ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗಿದ್ದು ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಅದರಲ್ಲೂ ಕೂಡ ಖಾಸಗಿ ಆಸ್ಪತ್ರೆಗೆ ಈಗ ದಾಖಲು ಮಾಡಲಾಗಿದೆ. ಹುಬ್ಬಳ್ಳಿಯ ಬ್ಯಾಹಟ್ಟಿ ಗ್ರಾಮದ ಶಂಕರ್ ಹಡಪದ್ 32 ವರ್ಷ, ಜೊತೆಗೆ 60 ವರ್ಷದ ಹುಬ್ಬಳ್ಳಿಯ ಗಂಗಾಧರ್ ನಗರ ನಿವಾಸಿ ಶಾಂತ, ಇನ್ನು ಹುಬ್ಬಳ್ಳಿಯ ನಿವಾಸಿ ಮಂಜುನಾಥ ವರ್ಣೇಕರ್ಗೆ ಗಂಭೀರ ಗಾಯಗಳಾಗಿದೆ. ಮಗನ ಜೊತೆ ಮನೆ ಕೇಳೋದಕ್ಕೆ ತಾಯಿ ಶಾಂತ ಕೂಡ ಬಂದಿರ್ತಾರೆ. ಕಟೌಟ್ ಬೀಳುವಂತ ಸಂದರ್ಭದಲ್ಲಿ ಹೇಗೋ ಮಗ ತಪ್ಪಿಸ್ಕೊಂಡು ಓಡೋಗ್ತಾರೆ, ಆದ್ರೆ ತಾಯಿ ಅಲ್ಲಿಂದ ಓಡೋದಕ್ಕಾಗದೆ ಅಲ್ಲಿ ಪೆಟ್ಟಾಗಿರುವಂಥದ್ದನ್ನ ಗಮನಿಸಬಹುದು. ಇನ್ನು ಮತ್ತೋರ್ವ ವ್ಯಕ್ತಿಗೂ ಕೂಡ ಬಹಳಷ್ಟು ಪೆಟ್ಟಾಗಿದೆ. ಸೆಟಲ್ಮೆಂಟ್ ಬಡಾವಣೆಯ ಗಂಗಾಧರ ನಗರದ ನಿವಾಸಿ ಆತ. ಮನೆ ಹಂಚಿಕೆ ವೇದಿಕೆ ಮುಂಭಾಗದ ಕಟೌಟ್ಗಳು ಈಗ ಏಕಾಏಕಿ ಬಿದ್ದಿರುವಂಥದ್ದು. ಮಗ ಹೇಗೋ ತಪ್ಪಿಸ್ಕೊಂಡು ಓಡೋಗ್ತಾರೆ, ಆದ್ರೆ ತಾಯಿ ಸಿಕ್ಕಾಕೊಂಡ್ ಬಿಡ್ತಾರೆ. ಒಂದ್ ಕಡೆ ಮಗ ಕೂಡ ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾನೆ, ಅಮ್ಮನನ್ನ ತಳ್ಳಿ ಕೂಡ ನಾನು ಹೋಗ್ಬೇಕಾಗಿತ್ತು ಅಂತ ಹೇಳಿ. ಇನ್ನು ಹುಬ್ಬಳ್ಳಿಯ ಕಟೌಟ್ ಬಿದ್ದು ಮೂವರಿಗೆ ಗಾಯ ಪ್ರಕರಣ. ಪಕ್ಷದ ಧ್ವಜ ಕಟ್ಟಲು ಕಟ್ಟಿಗೆಯ ಮೇಲೆ ಹತ್ತಿದ್ರಂತೆ ಕಾರ್ಮಿಕರು. ಧ್ವಜ ಕಟ್ಟಲು ಹೋದಾಗ ದಿಢೀರನೆ ಕುಸಿದು ಬಿದ್ದ್ಬಿಟ್ಟಿದೆ ಕಟೌಟ್. ಕಟೌಟ್ ಕುಸಿದು ಬಿದ್ದ ಪರಿಣಾಮ ಮೂವರಿಗೆ ಗಾಯಗಳಾಗಿರುವಂತಹದ್ದು. ಒಂದು ವೇಳೆ ಈ ಒಂದು ಕಟೌಟ್ ತೀವ್ರ ಮಟ್ಟದಲ್ಲಿ ಬಿದ್ದಿದ್ರೆ ಅಲ್ಲಿ ಇದ್ದಂಥ ಜನಗಳ ಪರಿಸ್ಥಿತಿ ಏನು? ಅಲ್ಲೂ ಕೂಡ VIPಗಳಿದ್ರು, ಜನಸಾಮಾನ್ಯರಿದ್ರು, ಪೊಲೀಸರಿದ್ರು, ಎಲ್ಲವೂ ಕೂಡ ಸಹಜವಾಗಿ ನಡೆಯುತ್ತೆ ಅನ್ನುವಷ್ಟರ ಮಟ್ಟಿಗೆ ಈಗ ಅವಘಡ ನಡೆದು ಹೋಗಿದೆ. ಧ್ವಜ ಕಟ್ಟೋದಕ್ಕೆ ಕಟ್ಟಿಗೆಯ ಮೇಲೆ ಹತ್ತಿದ್ರು. ಕಟ್ಟಿಗೆ ಸ್ಟ್ರಾಂಗ್ ಆಗಿರದ ಕಾರಣ ಈ ಒಂದು ಕಟೌಟ್, ಬೃಹತ್ ಕಟೌಟ್ ಕುಸಿದು ಬಿದ್ದು ಮೂವರು ಪೆಟ್ಟು ಮಾಡ್ಕೊಂಡಿದ್ದಾರೆ. ಏನೋ ಒಂದ್ ಕಡೆ ಪಾಪ ಬಡವರಿಗೆ ಮನೆ ಸಿಗುತ್ತೆ ಅನ್ನುವಂಥ ಆಧಾರದ ಮೇಲೆ, ಆ ನಂಬಿಕೆ ಮೇಲೆ ಹೋಗಿರ್ತಾರೆ. ಆದ್ರೆ ಈ ರೀತಿ ಆಗುತ್ತೆ ಅನ್ನುವಂಥ ಪಾಪ ಯಾವುದೇ ಪ್ರಜ್ಞೆ ಇರಲಿಲ್ಲ. ಸದ್ಯಕ್ಕೆ ಅವ್ರನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿಸಲಾಗಿದ್ದು ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಧ್ವಜ ಕಟ್ಟೋದಕ್ಕೆ ಹೋದಾಗ ದಿಢೀರನೆ ಕಟೌಟ್ ಬಿದ್ದಂಥ ಪರಿಣಾಮ ಮೂವರಿಗೆ ಸದ್ಯಕ್ಕೆ ಗಾಯಗಳಾಗಿರುವಂಥದ್ದು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗಪ್ಪ. ಎಸ್ ಯಲ್ಲಪ್ಪ, ಗಮನಿಸೋದಾದ್ರೆ ಬೃಹತ್ ವೇದಿಕೆ, ಅದರಲ್ಲೂ ಕೂಡ ಇತಿಹಾಸ ನಿರ್ಮಿಸುವಂಥ 42,000 ಮನೆಗಳ ಹಸ್ತಾಂತರ ಅಂದ್ರೆ ಅತಿ ದೊಡ್ಡ ಕಾರ್ಯಕ್ರಮವೇ ಹೌದು. ಇಷ್ಟೊಂದು ದೊಡ್ಡ ಕಾರ್ಯಕ್ರಮದಲ್ಲಿ ಈ ಅವಘಡ ಹೇಗಾಯ್ತು, ಏನಿದೆ ಡೀಟೇಲ್ಸ್?
ಅಮೃತ, ಇವತ್ತು ರಾಜ್ಯದಂತಹ 42,345 ಮನೆಗಳನ್ನ ಹಸ್ತಾಂತರವನ್ನ ರಾಜ್ಯ ಸರ್ಕಾರ ಮಾಡ್ತಿದೆ. ಹುಬ್ಬಳ್ಳಿಯಲ್ಲಿ 1,000 ಮನೆಗಳು, ರಾಜ್ಯದಂತಹ ಇಲ್ಲಿ ಅಂತಾರೆ 42,345 ಮನೆಗಳು. ಈ ಒಂದು ಹಸ್ತಾಂತರ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, AICC ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸೇರಿದಂತೆ ಸಂಪುಟ ಸಚಿವ ಅಂದ್ರೆ ಎಲ್ಲಾ ಸಚಿವರು ಸಹ ಇವತ್ತು ಹುಬ್ಬಳ್ಳಿಯಲ್ಲಿ ಬೀಡು ಬಿಡ್ತಾರೆ. ದೊಡ್ಡದಾದಂತಹ ಒಂದು ಕಾರ್ಯಕ್ರಮ. ಸುಮಾರು ಇಲ್ಲಿ ಅಂದ್ರೆ 2 ಲಕ್ಷಕ್ಕೂ ಜನರು ಇಲ್ಲಿ ಅಂದ್ರೆ ಒಂದು ಜನರು ಸೇರುವಂತಹ ನಿರೀಕ್ಷೆ ಇದೆ. ಅಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಇನ್ನೂ ಕೆಲವೇ ಗಂಟೆಗಳಲ್ಲಿ ಆರಂಭವಾಗುತ್ತೆ. ಇದೇ ಒಂದು ಕಾರ್ಯಕ್ರಮಕ್ಕೆ ಇದೇ ಒಂದು ವೇದಿಕೆ ಏನಿದೆ, ವೇದಿಕೆ ಮುಂಭಾಗದಲ್ಲಿ ಬೃಹತ್ ಆದಂತಹ ಒಂದು ಕಟೌಟ್ಗಳನ್ನ ಹಾಕಲಾಗಿತ್ತು. ಆ ಬೃಹತ್ ಕಟೌಟ್ಗಳಲ್ಲಿ ಯಾರ್ಯಾರು ಭಾವಚಿತ್ರ ಇದ್ದಾರೆ, ಯಾರು ನಾಯಕರು ಇದ್ದಾರೆ ನೋಡಿದಾಗ ಇಲ್ಲಿದ್ರೆ ಮಲ್ಲಿಕಾರ್ಜುನ್ kharge, DK Shivakumar, Siddaramaiah, zameer Ahmed, ಈ ರೀತಿಯಾದಂತಹ ಎಲ್ಲಾ ಶಾಸಕರು ಮತ್ತು ಎಲ್ಲಾ ನಾಯಕರುಗಳ ಕೆಲವೊಂದಿಷ್ಟು ಕಟೌಟ್ಗಳಿದ್ವು. ಆ ಕಟೌಟ್ ನಲ್ಲಿ ಇಲ್ಲಿ ಅಂತಂದ್ರೆ ಬೆಳಿಗ್ಗೆ ಒಂದು ದೊಡ್ಡದಾದಂತಹ ಒಂದು ಅವಾಂತರ ಇಲ್ಲಿ ನಡೆದು ಹೋಗಿದೆ. ಆ ನಡೆದು ಹೋಗ್ಲಿಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಆ ಒಂದು ಕಟೌಟ್, ಆ ಒಂದು ಕಟ್ಟಿಗೆ ಮುಖಾಂತರ ಇಲ್ಲಿ ಅಂತಂದ್ರೆ ಒಂದು ನಿರ್ಮಿಸಲಾಗಿತ್ತು. ಇದರಲ್ಲಿ ಪ್ರಮುಖವಾಗಿ ನೋಡಿದಾಗ ಒಂದು ಶಂಕರ್ ಹಡಪದ್ ಅಂತೇಳಿ ಏನು ಹುಬ್ಬಳ್ಳಿ ತಾಲೂಕಿನ ಒಂದು ಬ್ಯಾಟಿ ಗ್ರಾಮದ ನಿವಾಸಿ, ಆ ಕಟೌಟ್ ಮೇಲ್ಗಡೆ ಏನು ಅಟ್ಟ ಅಂತ ಮಾಡಿರ್ತಾರೆ, ಅಟ್ಟದ ಮೇಲೆ ಹತ್ತಿ ಆ ಒಂದು ಫ್ಲಾಗ್ ಅನ್ನ ಕಟ್ಲಿಕ್ಕೆ ಹೋಗ್ತಾರೆ. ಆ ಫ್ಲಾಗ್ ಕಟ್ಲಿಕ್ಕೆ ಹೋದಂತ ಸಮಯದಲ್ಲಿ ಅದು ಕುಸಿದು ಬೀಳುತ್ತೆ. ಆ ಕುಸಿದು ಬಿದ್ದು ಪಕ್ಕದಲ್ಲಿರುವಂತಹ ಒಂದು 2-3 ಕಟೌಟ್ಗಳ ಮೇಲೆ ಬೀಳುತ್ತೆ. ಆ 2-3 ಕಟೌಟ್ಗಳು ನೆಲಕ್ಕಪ್ಪಳಿಸ್ತವೆ. ಅದಷ್ಟೇ ಸಹಿತ ಅಲ್ಲಿ ಒಂದು ವಿದ್ಯುತ್ ಕಂಬ ಸಹ ಇರುತ್ತೆ. ಆ ವಿದ್ಯುತ್ ಕಂಬ ಇಲ್ಲಿ ಅಂದ್ರೆ ಅದು ನೆಲ ಕಚ್ಚುತ್ತೆ. ಹೀಗಾಗಿ ಅಲ್ಲೇ ಇದ್ದಂತಹ 3 ಜನರಿಗೆ ಅದ್ರ ಮೇಲಿದ್ದಂತಹ ಮೇಲ್ಗಡೆ ಹಾಕಿದಂತಹ ಶಂಕರ್ ಹಡಪದ್ ಮತ್ತೆ ಅಲ್ಲೇ ಕೆಲಸ ಮಾಡ್ತಿರುವಂತಹ ಮಂಜುನಾಥ್ ವರ್ಣೇಕರ್ ಅಂತೇಳಿ ಆತನಿಗೂ ಸಹ ಇಲ್ಲಿ ಅಂದ್ರೆ ಗಾಯ ಆಗಿದೆ. ಇನ್ನು ನಮಗೂ ಇಲ್ಲಿ ಒಂದು ಮನೆ ಕೊಡಿ, ನಮಗೆ ಇಲ್ಲಿ ಅಂತಂದ್ರೆ ಮನೆಗಾಗಿ ನಾವು ಅರ್ಜಿ ಹಾಕಿದ್ದೀವಿ, ನಮಗೊಂದು ಸೂರು ಕೊಡಿ ಅಂತೇಳಿ ಹುಬ್ಬಳ್ಳಿಯ ಒಂದು ಸೆಟಲ್ಮೆಂಟ್ ನ ಒಂದು ಗಂಗಾಧರ ನಗರದ ನಿವಾಸಿ ಶಾಂತಾ ಅಂತೇಳಿ 60 ವರ್ಷದ ಅಜ್ಜಿ ಇವಳು ಅಲ್ಲಿ ನಮಗೆ ಮನೆ ಕೊಡಿ ಅಂತೇಳಿ ಮಗನ ಜೊತೆ ಹೋಗಿರ್ತಾಳೆ. ಆ ಮಗನ ಜೊತೆ ಹೋದಂತಹ ಸಮಯದಲ್ಲಿ ಅಲ್ಲೇ ನಿಂತಿರ್ತಾಳೆ. ಆ ನಿಂತಹ ಸಮಯದಲ್ಲಿ ಒಂದು ಕಟ್ಟಡ ಕುಸಿದು ಬೀಳುತ್ತೆ. ಈ ನೀನ್ ಶಾಂತಾಳ್ ಜೊತೆ ಇದ್ದಂತಹ ಒಂದು ಅಮ್ಮನ ಜೊತೆ ಇದ್ದಂತಹ ಏನು ಅವ್ರ ಮಗ ಹೇಳ್ತಾನೆ, ಓಡಿ ಹೋಗ್ತಾನೆ. ಓಡಿ ಹೋಗಿ ಆತ ಇಲ್ಲಿ ಅಂದ್ರೆ ಪ್ರಾಣಾಪಾಯದಿಂದ ಪಾರಾದಾನೆ. ಶಾಂತಾನಿಗೂ ಸಹ ಇಲ್ಲಿದ್ರೆ ಗಂಭೀರವಾಗಿ ಒಂದು ಆ ಕೆಳಗಡೆ ಕಟೌಟ್ ಏನು ಕೆಳಗಡೆ ಸಿಲುಕಿಕೊಳ್ತಾಳೆ. ಸಿಲುಕಿಕೊಂಡಿದ್ದಂತಹ ಶಾಂತಾಳಿಗೆ ಗಂಭೀರವಾಗಿ ಗಾಯಗೊಂಡಿದ್ದಾಳೆ. ಈ ಶಂಕರ್ ಮತ್ತು ಶಾಂತಾಳನ್ನ ಇಬ್ಬರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ರೆ ಮಂಜುನಾಥ್ ವರ್ಣೇಕರ್ ಅಂತೇಳಿ ಹುಬ್ಬಳ್ಳಿಯ ಒಂದು ಶಾಂತಿನಗರದ ನಿವಾಸಿ ಈತನಿಗೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಯಾವುದೇ ರೀತಿಯಾದಂತಹ ಅಂದ್ರೆ ಇಬ್ಬರ ಪರಿಸ್ಥಿತಿ ಇವತ್ತು ಬಹಳಷ್ಟು ಚಿಂತಾಜನಕವಾಗಿದೆ. ಆ ಆಸ್ಪತ್ರೆ ವೈದ್ಯರು ಅವರಿಗೆ ಚಿಕಿತ್ಸೆ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ಇದು. ಆದ್ರೆ ಇಲ್ಲಿ ಅಂತಂದ್ರೆ ಒಂದು ದೊಡ್ಡದಾದಂತಹ ಒಂದು ದುರಂತ ಇಲ್ಲಿ ಕೂದಲಿ ಅಂತರದಲ್ಲಿ ತಪ್ಪಿ ಹೋಗಿದೆ. ಯಾಕಂದ್ರೆ ಸುಮಾರು 11:45 12 ಗಂಟೆ ಸುಮಾರಿಗೆ ಒಂದು ಕಾರ್ಯಕ್ರಮ ಆರಂಭವಾಗುತ್ತೆ. ಕಾರ್ಯಕ್ರಮ ಆರಂಭವಾಗುವ ಮುನ್ನವೇ ಈ ಘಟನೆ ನಡೆದಿದೆ. ಒಂದ್ ವೇಳೆ ಕಾರ್ಯಕ್ರಮ ಆರಂಭದಲ್ಲಿ ಏನಾದ್ರೂ ಈ ಒಂದು ಘಟನೆ ನಡೆದು ಹೋಗಿದ್ರೆ ಇಲ್ಲಿ ಸುಮಾರು ಇಲ್ಲಿ ಅಂತಾರೆ ಸಾಕಷ್ಟು ಜನರು ಇದರಲ್ಲಿ ಗಾಯ ಆಗ್ತಿದ್ರು ಮತ್ತು ದೊಡ್ಡದಾದಂತಹ ಒಂದು ದುರಂತವೇ ಇಲ್ಲಿ ನಡೆದು ಹೋಗ್ತಿತ್ತು. ಆದ್ರೆ ಕೂದಲೆ ಅಂತರದಲ್ಲಿ ಈ ಒಂದು ಘಟನೆಯಿಂದ ಏನು ಕೂದಲೆ ಅಂತರದಲ್ಲಿ ಘಟನೆ ಇವತ್ತು ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ. ಇದರ ಜೊತೆಗೆ ಇಲ್ಲಿ ಅಂದ್ರೆ ಯಾವಾಗ ಘಟನೆ ನಡೆದು, ಘಟನೆ ನಡೆದ ತಕ್ಷಣವೇ ವಸತಿ ಸಚಿವ zameer ಅಹಮದ್ ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಸ್ಥಳಕ್ಕೆ ಹೋಗಿ ಒಂದು ಸ್ಥಳವನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಯಾರು ಗಾಯಾಳುಗಳಿದ್ರೆ ಆ ಗಾಯಾಳುಗಳ ಒಂದು ಆರೋಗ್ಯವನ್ನು ವಿಚಾರಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಅಮೃತ.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.
9:30 ಸುಮಾರು ರೀ.
ಹಾಂ ರೀ.
ಮನೆಯಿಂದ ನಮ್ಗೆ ಮನೆ ಇಲ್ರಿ.
ಹಾಂ.
ಮನೆಗೋಸ್ಕರ ಬಾಡಿಗೆ ಮನೆ ಒಳಗೆ ಜೀವನ ಮಾಡ್ತಾ ಇದ್ವಿ ರೀ. ಭಾಳ ತ್ರಾಸ ಐತ್ರಿ. ನಾನು 2 ತಿಂಗಳ ಅಡ್ಮಿಟ್ ಇದ್ದೆ ರೀ KMC ಒಳಗೆ. ನಮ್ಮ ತಾಯಾರು ಆಪರೇಷನ್ ಆಗೈತೆ ರೀ.
ಹ್ಞೂ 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 ಹ್ಞೂ
ಪ್ರಾಬ್ಲಮ್ ಹಾಕಿ ಎಲ್ಲ ನಡ್ದಾಗೆಲ್ಲ ರಾಡ್ ಹಾಕ್ಯಾರ ರೀ. ಏನೋ ಆಶಯಕ್ಕೆ ಮನೆ ಕೊಡ್ತಾರಂತೇಳಿ ಆಶಯಕ್ಕೆ ನಮ್ಮ ತಾಯಾರನು ನಡಿಪ ಹೋಗೋಣ ಕೇಳೋಣ ನಮ್ಮ ಕಷ್ಟ ಹೇಳೋಣ ಅವ್ರ ಕಡೆ ಅಂತೇಳಿ ಬಂದ್ವಿ ರೀ.
ಹ್ಞೂ ಹ್ಞೂ
ಬೆಳಗ್ಗೆ ಬಂದು ಆಟೋ ಇಳಿದು ಅಲ್ಲಿ ಬಂದ್ವಿ ರೀ. ಬಂದು ನಿಂತಿರಿ, ಎಲ್ಲ ಜನ ಎಲ್ಲ ಕುಡ್ಕೊಳಂತಿದ್ರಿ, ಎಲ್ಲ ಪೊಲೀಸರು ನಿಂತಿರಿ, ಎಲ್ಲ ನಿಂತಿದ್ರಿ, ನೋಡ್ಕೊಂಡು ನಿಂತಿವ್ರಿ.
ಹ್ಞೂ ಹ್ಞೂ ಹ್ಞೂ
ಮ್ಯಾಗ್ಲಿಂತ್ರ ಅದು ಪೆಂಡಲ್ ಐತ್ಲ ರೀ, ಕಟೌಟ್ ರೀ.
ಕಟೌಟ್. ಹಾಂ.
ಕಟೌಟ್ ಮ್ಯಾಗ್ಲಿಂತ್ರ ಕುಸದು ಬೀಳಾಕ್ ಕುಂತಿದ್ರಿ. ನಾ ತಪ್ಸ್ಕೊಂಡ್ರಿ, ನಮ್ಮ ಅವ್ರು ಓಡಾಕ ಆಗ್ಲಿಲ್ಲ ರೀ.
ಹಾಂ ಹಾಂ.
ಅದು ಅವ್ರ ಮ್ಯಾಗ ಬಿದ್ದು ಬಿಡ್ತ್ರಿ.
ನೀವು ಓಡಿದ್ರಿ?
ನಾವು ಓಡಿ ತಪ್ಸ್ಕೊಂಡ್ರಿ, ಆದ್ರೆ ನಮ್ಮ ಅವ್ರಿಗೆ ಇದಾಗಲಿಲ್ಲ, ಅವ್ರ ಮ್ಯಾಗೆ ಬಿದ್ದು ಬಿಡ್ತ್ರಿ.
ಹಾಂ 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 ಹಾಂ.
ಒದ್ದಾಡಕ್ ಕುಂತ್ಬಿಟ್ಟಾರ ಅವ್ರು. ಮೊದ್ಲ ನಡ್ದಾಗ ಒಂದು ರಾಡ್ ಆಗೈತೆ ರೀ, ಡಿಸ್ಕ್ ಪ್ರಾಬ್ಲಮ್ ಆಗೈತೆ ರೀ, ಆಪ್ರೇಷನ್ ಆಗೈತೆ ಅವ್ರು 3-4 ತಿಂಗಳು ಆಗೈತೆ.
ಮನಿ ಇರಲ್ಲ, ಮನಿ ಕೇಳಾಕಂತ ಹೋಗಿದ್ರಿ ನೀವು?
ಮನೆ ಇಲ್ಲ ಅಂತೇಳಿ ಮನೆ ಕೇಳಾಕ ಬಂದಿದ್ವಿ ಬಿಡ್ರಿ.
ಹ್ಞೂ
ಅದನ್ನ ಸಮಸ್ಯೆ ಆಗ್ಬಿಡುತ್ತೆ ನಮ್ಗೆ.
ಹ್ಞೂ ಹ್ಞೂ.
ನಾವು ಏನೋ ಮನೆ ಕೊಡ ಸಿಗ್ತೈತಿ, ಅರ್ಜಿ ಕೊಟ್ಟಿವಿ, ಏನೋ ಕೇಳೋಣ ಅಂತೇಳಿ ಬಂದೆ ನೋಡ್ರಿ. ಅಷ್ಟದಾಗ ಬಿದ್ದು ನನ್ನ ಮ್ಯಾಗನು ಬೀಳದೈತ್ರಿ. ನಾ ನೋಡಿ ತಪ್ಸ್ಕೊಂಡೆ ರೀ ಹಂಗೆ ಸ್ವಲ್ಪ ನಾ ಓಡೋದಿರಿ ನಾನು.
ನೀವು ಓಡಿ ಹೋದ್ರಿ? ಹಾಂ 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 ಹಾಂ.
ಅವ್ರು ಓಡೋಕ್ಕಾಗಲಿಲ್ಲ, ಅವ್ರ ಮ್ಯಾಗ ಬಿದ್ದು ಬಿಡ್ತೀರ. ಅದ ಬಿದ್ದುಗಳು ಒದ್ದಾಡಕ್ಕೆ ಕೂತ್ಬಿಟ್ಟಾರೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜನ ಇದ್ರಿ ನಿಮ್ಮ ವಾರ ಜೊತೆ ಇನ್ನೂ ಒಳಗಲ್ಲಿ ಸಿಕ್ಕೊಂಡಾಗ?
ಅಂದ್ರೆ ಇನ್ನೊಂದು ಸ್ವಲ್ಪ ಜನ ಇದ್ರಿ ಅವ್ರು, ಆದ್ರೆ ನನಗೆ ಲೆಕ್ಕ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಪೊಲೀಸರು ಎಲ್ಲಾರು ನಿಂತಿದ್ರು ಅಲ್ಲೇ. ನೋಡಿದವ್ರು ತಪ್ಸ್ಕೊಂಡ್ರಿ, ನೋಡ್ಲಾರ್ದವ್ರು ಅವ್ರ ಮ್ಯಾಗ ಬಿದ್ದು. ಸೆಟಲ್ಮೆಂಟ್ ಗಂಗಾಧರ್ ನಗರ್ ರೀ, 5ನೇ ಕ್ರಾಸ್ದಾಗ ಇರ್ತೀವಿ ರೀ.
ಓಕೆ ಓಕೆ.
ಬೆಳಿಗ್ಗೆ ನಾವು 9:30.